ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಪೊಲೀಸ್ ಇದ್ದಾರಲ್ಲ, ಅವರಿಗೆ ಯಾರನ್ನು ನೋಡಿದರೂ ಕಳ್ಳರು ಕಂಡಾಗೆ ಕಾಣ್ತದೆ. ಹಾಗೆ ಕಳ್ಳರಿಗೆ ಪೊಲೀಸರು ಕಂಡರೂ ಅನುಮಾನ. ನಮ್ಮ ರಾಹುಲ್ ಗಾಂಧಿ ಇದ್ದಾರಲ್ಲ, ಅವರಿಗೆ ಇದೇ ಚಾಳಿ. ನ್ಯಾಷನಲ್ ಹೆರಾಲ್ಡ್ ಪ್ರಕರಣ ತಗೊಳ್ಳಿ. ಸುಬ್ರಹ್ಮಣ್ಯಂ ಸ್ವಾಮಿ 2012ರಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣ ದಾಖಲು ಮಾಡ್ತಾರೆ. ಆವಾಗ ಇದ್ದ ಸರ್ಕಾರ ಯಾರಿದ್ದು? ಸೋನಿಯಾ ಗಾಂಧಿ ಕೃಪಾಪೋಷಿತ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆಗಿದ್ದರಲ್ವಾ? ಆದರೆ ರಾಹುಲ್ ಗಾಂಧಿ ಹೇಳ್ತಾರೆ, ಇಡಿ ಬಳಸ್ಕೊಂಡು ಮೋದಿ ವಿರೋಧ ಪಕ್ಷದವರನ್ನು ಹಣಿಯುವ ಕೆಲಸ ಮಾಡ್ತಿದ್ದಾರೆ ಅಂತ. ರಾಹುಲ್ ಆರೋಪ ತಾ ಕಳ್ಳ ಪರರ ನಂಬ. CID, ED, NIA ಎಲ್ಲ ಸ್ವಾಯತ್ತ ಸಂಸ್ಥೆ ಮೇಲೂ ರಾಹುಲ್ ಗಾಂಧಿ ಆರೋಪ ಬಾಕಿ ಉಳಿಸ್ಕೊಳ್ಳೇ ಇಲ್ಲ ರೀ. ಮೋದಿ ಸ್ವಾಯತ್ತ ಸಂಸ್ಥೆ ಕೈಗೊಂಬೆ ಮಾಡಿಕೊಂಡು ವಿರೋಧಿಗಳ ಹಣಿಯುವ ಕೆಲಸ ಮಾಡ್ತಾರೆ. ಆ ಹಿಂದೆ ಕಾಂಗ್ರೆಸ್ ಮಾಡಿದ್ದು ಅದನ್ನೇ ಅಲ್ವಾ? ಇಂದಿರಾ ಗಾಂಧಿ ಚುನಾವಣೆ ಅಕ್ರಮ, ರಾಜನಾರಾಯಣ್ ಇಂದಿರಾ ಗಾಂಧಿ ವಿರುದ್ಧ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಮೊಕದ್ದಮೆ ದಾಖಲು ಮಾಡ್ತದೆ. ಆ ಹೈಕೋರ್ಟ್ ಇಂದಿರಾ ಗಾಂಧಿಯ ಆಯ್ಕೆಯನ್ನು ಅಸಿಂಧುಗೊಳಿಸ್ತದೆ. ಆದರೆ ಇಂದಿರಾ ಗಾಂಧಿ ಕೋರ್ಟ್ ತೀರ್ಪನ್ನು ಒಪ್ಪಿಕೊಳ್ಳದೆ ದೇಶದಲ್ಲಿ ತುರ್ತು ಪರಿಸ್ಥಿತಿಯ ಕರಾಳ ದಿನವನ್ನು ನೆನಪು ಮಾಡುವಂತಹ ಘಟನೆ ಈ ದೇಶದಲ್ಲಿ ನಡೆದೋಯಿತು. ಹಾಗೆ ಶಹಬಾನು ಪ್ರಕರಣ, ಪತ್ನಿಗೆ ಪತಿ ಜೀವನಾಂಶವನ್ನು ಕೊಡಬೇಕು ಅಂತ ಕೋರ್ಟ್ ತೀರ್ಪು ಕೊಟ್ಟರೆ ರಾಜೀವ್ ಗಾಂಧಿ ಸುಗ್ರೀವಾಜ್ಞೆ ಮೂಲಕ ಕೋರ್ಟ್ ಆದೇಶವನ್ನು ಧಿಕ್ಕಾರ ಮಾಡ್ತಾರೆ. ರಾಹುಲ್ ಗಾಂಧಿಗೆ ಅಜ್ಜಿ ಸಂವಿಧಾನದ ಉಲ್ಲಂಘನೆ ಮಾಡಿ ಈ ದೇಶದ ಮೇಲೆ ತುರ್ತು ಪರಿಸ್ಥಿತಿ ಹೇರಿರೋದಾಗಲಿ, ಅವರ ತಂದೆ ರಾಜೀವ್ ಗಾಂಧಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಧಿಕ್ಕರಿಸಿದ್ದೇ ಆಗಿರಲಿ, ಇದು ಅವರಿಗೆ ಸಂವಿಧಾನ ಉಲ್ಲಂಘನೆಯಾಗಿ ಕಾಣೋದಿಲ್ಲ. ಆದರೆ ಮೋದಿ BJPಯು ಸಂವಿಧಾನ ಉಲ್ಲಂಘನೆ ಮಾಡ್ತಾರೆ, ನಾವು ಮಾತ್ರ ಸಂವಿಧಾನ ರಕ್ಷಕರು ಅಂತ ಹೋದಲ್ಲಿ ಬಂದಲ್ಲಿ ಕೆಂಪು ಪುಸ್ತಕ ಹಿಡ್ಕೊಂಡು ಗಿರಿಗಿಟ್ಲೆ ಹಾಗೆ ತಿರುಗ್ತಾ ಇದ್ದಾರೆ. ಇನ್ನು ರಾಹುಲ್ ಗಾಂಧಿ ಏನೆಲ್ಲ ಆರೋಪ ಮಾಡಿದರು, ಕೆಲವು ಪ್ರಕರಣಗಳನ್ನು ಕೋರ್ಟಿಗೂ ಒಯ್ದರು. ಆದರೆ ಈ ರಾಹುಲ್ ಗಾಂಧಿಯವರು ಕೋರ್ಟಿಗೆ ಯಾವ ಪ್ರಕರಣದಲ್ಲ ಒಯ್ದಿದಾರಲ್ಲ, ಆ ಎಲ್ಲ ಪ್ರಕರಣ ಸಹಿತ ರಾಹುಲ್ ಗಾಂಧಿ ಪರವಾಗಿ ಬರಲಿಲ್ಲ. ಆದರೆ ರಾಹುಲ್ ಗಾಂಧಿ ಕ್ಷಮಾಪಣೆ ಪತ್ರ ಬರ್ಕೊಟ್ರು, ಓ ತಪ್ಪಾಯಿತು ಸಾರಿ ಅಂದರು. ಆದರೆ ಹುಟ್ಟುಗುಣ ಸುಟ್ಟರು ಹೋಗೋದಿಲ್ಲ ಅಂತಾರಲ್ಲ, ಹಾಗೆ ಆರೋಪ ಮಾಡೋದು ಬಿಡೋದೇ ಇಲ್ಲ.
ರೀಸೆಂಟ್ ಆರೋಪ ಏನು ಅಂದರೆ VoteChori, ಗದ್ದಿ ಚೋರಿ, ಅಣುಬಾಂಬು, ಹೈಡ್ರೋಜನ್ ಬಾಂಬು, ಹಬ್ಬಬ್ಬ ಬಾಂಬುಗಳದ್ದೇ ಸುರಿಮಳೆ. ಒಂದು ಬಾಂಬು ನೀರು ಬಿದ್ದ ಪಟಾಕಿ, ಹೈಡ್ರೋಜನ್ ಬಾಂಬು ಯಾವಾಗ ಹಾಕ್ತಾರೋ. ದೆಹಲಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ VoteChori ಅಂದರು, ಬೆಂಗಳೂರಿಗೆ ಹೋಗ್ತಾನೆ ಬಾಂಬ್ ಹಾಕ್ತಾನೆ ಅಂದರು, ಬಿಹಾರಕ್ಕೆ ಹೋದರು VoteChori ಅಂದರು. ಆದರೆ ರಾಹುಲ್ ಏನೆಲ್ಲ ಆರೋಪ ಮಾಡಿದರೋ ಅವೆಲ್ಲವಕ್ಕೂ ಆಯೋಗ ಉತ್ತರ ಕೊಟ್ಟಿದ್ದರೆ ಸೋಷಿಯಲ್ ಮೀಡಿಯಾದಲ್ಲಿ ರಾಹುಲ್ ಆರೋಪಕ್ಕೆ ಸಾಕ್ಷಿ ಸಹಿತ ಉತ್ತರ ಕೊಡಲಾಗಿದೆ. ಆದರೆ ಚುನಾವಣೆ ಆಯೋಗ ಅಫಿದಾವತ್ ಕೊಡಿ ಅಂದರೆ ರಾಹುಲ್ ಗಾಂಧಿ ಕೊಡೋದೇ ಇಲ್ಲ, ಹಿಟ್ ಆ್ಯಂಡ್ ರನ್. ಹೊಸ ಬೆಳವಣಿಗೆ ಏನು ಅಂತಂದರೆ, ಉಪರಾಷ್ಟ್ರಪತಿ ಚುನಾವಣೆ ವೋಟು ಚೋರಿ ಮಾಡಿದ್ಯಾರು? ಕರ್ನಾಟಕ ವಿಧಾನಸಭಾ ಆಯ್ಕೆಯಾದ ಶಾಸಕರ ಸದಸ್ಯತ್ವ ರದ್ದಾಯ್ತಲ್ಲ, ಅದ್ಯಾಕೆ ಅಂದರೆ VoteChori Congress ಕಡೆ ಬೆರಳು ಹೋಗುತ್ತೆ. VoteChori ಹೊಸ ಕತೆ ಏನು ನೋಡ್ಕೊಂಡು ಬರೋಣ ಬನ್ನಿ. VoteChori ಮಾಡಲಾಗುತ್ತೆ ಅಂತ ಯಾರೋ ಒಬ್ಬ ಪ್ರಬುದ್ಧಿ ಮದ್ರಾಸ್ ಹೈಕೋರ್ಟ್ನಲ್ಲಿ ಕೇಸ್ ಹಾಕಿದ. ನ್ಯಾಯಾಲಯ ಏನಯ್ಯ ಕೋರ್ಟ್ ಸಮಯ ಹಾಳು ಮಾಡ್ತಿದೆಯಾ ಅಂತ ಗದರಿ 1 ಲಕ್ಷ ದಂಡ ಹಾಕಿ ಕಳಿಸ್ತು. ಇನ್ನು ಸುಪ್ರೀಂ ಕೋರ್ಟು SIR ತಡೆಯೋಕ್ಕಾಗೋಲ್ಲ ಅಂದರೆ ತನಿಖೆ ನಡೀತಿದೆ. ಅದೇ ಮಹಾರಾಷ್ಟ್ರದಲ್ಲಿ ಮತದಾನ ಮಹಾ ಮೋಸ ಅಂತ ಯಾವುದೋ NGO ಕೊಟ್ಟ ಅಂಕಿಅಂಶ ಹಿಡ್ಕೊಂಡು ಕಟಕಟ ಏರಿದರು. ಸಂಸ್ಥೆ ಕೊಟ್ಟ ಅಂಕಿಅಂಶ ಬೋಗಸ್, ಅಂಕಿಅಂಶ ಕೊಟ್ಟ ಸಂಸ್ಥೆ ಸಾರಿ ಅಂತೂ ಕೋರ್ಟು ತಪ್ಪೊಪ್ಪಿಕೊಂಡಿದ್ದಾರಲ್ರಿ ಅಂತ ಮಾಫ್ ಮಾಡಿ ಸುಮ್ಮನಾಗಿ ಬಿಡ್ತು. ಕೋಣ ಈದೈತೆ ಅಂದರೆ ಹಟ್ಟಿಗೆ ಕಟ್ಟು ಅಂದರೆ ಕೋಣ ಎಲ್ಲಾದರೂ ಕರ ಹಾಕುತ್ತೆ ಅಂತ ಯೋಚನೆ ಮಾಡಬೇಕಲ್ವ? ಆತುರಗಾರನಿಗೆ ಬುದ್ಧಿಮಟ್ಟ ಅಂತಾರಲ್ಲ, ಅದೇ ಆಗಿದ್ದು ನಮ್ಮ ರಾಹುಲ್ ಗಾಂಧಿಗೆ. ಮೊನ್ನೆ ಮೊನ್ನೆ ಉಪರಾಷ್ಟ್ರಪತಿ ಚುನಾವಣೆ, NDA ಅಭ್ಯರ್ಥಿ CP Radhakrishnan ಗೆಲುವು ನಿಮಗೆಲ್ಲ ಗೊತ್ತಿರೋ ವಿಷಯ, ಹೊಸದೇನಲ್ಲ. ಆದರೆ ಗೊತ್ತಿಲ್ಲದೆ ಇರೋದು ಏನಪ್ಪ ಅಂತಂದರೆ, ಚುನಾವಣೆ ಸಂದರ್ಭದಲ್ಲಿ ಕ್ರಾಸ್ ವೋಟಿಂಗ್ ಗುಟ್ಟು ಈಗ ರಟ್ಟಾಗಿದೆ. VoteChori ಮಾಡಿದ್ದೇ ಕಾಂಗ್ರೆಸ್ ಸಂಸದರು. ಇದು ನಾನು ಕಟ್ಟಿದ ಕಥೆಯಲ್ಲ ರೀ. CP Radhakrishnan vote ಮಾಡಿದ ಕಾಂಗ್ರೆಸ್ ಸಂಸದರು ಬಾಯಿಂದ ಉದುರಿದ ನುಡಿಮುತ್ತು. NDA ಮೈತ್ರಿಕೂಟ ಅಭ್ಯರ್ಥಿ CP Radhakrishnan ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಇಂಡಿಕೂಟ ಅಭ್ಯರ್ಥಿ B Sudarshan Reddy ವಿರುದ್ಧ 152 ಹೆಚ್ಚುವರಿ ಮತ ಪಡೆದು ಗೆದ್ದರೆ ಅದು ನಿರೀಕ್ಷಿತವೂ ಆಗಿತ್ತು. ಆದರೆ ಕಾಂಗ್ರೆಸ್ ಸಂಸದರು BJP ಮೈತ್ರಿಕೂಟ ಅಭ್ಯರ್ಥಿಗೆ ಪರ ಮತ ಚಲಾಯಿಸಿದ್ದೇ ದೊಡ್ಡ ಸುದ್ದಿರಿ. ತೆಲಂಗಾಣ BRS ಶಾಸಕ ಪಾಡಿ ಕೌಶಿಕ ರೆಡ್ಡಿ ಸೀಕ್ರೆಟ್ ಬಚ್ಚಿಟ್ಟು ಮೂವರು ಕಾಂಗ್ರೆಸ್ ಸಂಸದರು BJP ಮೈತ್ರಿಕೂಟ ಅಭ್ಯರ್ಥಿಗೆ ಮತ ಚಲಾಯಿಸಿದೆ ಎಂದಿರುವುದು ಈಗ ದೊಡ್ಡ ಸಂಚಲನ ಸೃಷ್ಟಿಸಿದಂತೂ ಹೌದು.
ಮೂವರು ಕಾಂಗ್ರೆಸ್ ಸಂಸದರು ನನ್ನ ಭೇಟಿ ಮಾಡಿದರು, ಸುದರ್ಶನ್ ರೆಡ್ಡಿಗೆ ಮತ ಹಾಕಲ್ಲ ಅಂದರು, ಸಿಎಂ ರೇವಂತ್ ರೆಡ್ಡಿ ಸೂಚನೆ ಕೊಟ್ಟರು, ಹಾಗಾಗಿ NDA ಅಭ್ಯರ್ಥಿಗೆ ಓಟು ಒತ್ತಿದ್ವಿ ಅಂದಿದ್ದಾರೆ ಎನ್ನುವುದು ಕೌಶಿಕ್ ರೆಡ್ಡಿ ಆರೋಪ. ಸಂಸದರೇ ಪತ್ರಿಕಾಗೋಷ್ಠಿ ನಡೆಸಿ ಬಹಿರಂಗಪಡಿಸುವಂತೆ ಮನವಿ ಮಾಡಿದರು. ಬರೇ ಮೂವರು ಅಲ್ಲ, ಇನ್ನೂ ಹೆಚ್ಚಿನ ಕಾಂಗ್ರೆಸ್ ಸಂಸದರು ಬಿಜೆಪಿ ಅಭ್ಯರ್ಥಿಗೆ ಮತ ಚಲಾಯಿಸಿದ್ದಾರೆ ಎನ್ನುವುದು ಮತ್ತೊಂದು ಬಾಂಬು ಕೌಶಿಕ್ ರೆಡ್ಡಿ ಸಿಡಿಸಿದ್ದಾರೆ. ಉಪರಾಷ್ಟ್ರಪತಿ ಚುನಾವಣೆ ನಂತರ ಕಾಂಗ್ರೆಸ್ ವೋಟ್ ಮಾಡಿದ್ರಲ್ಲ, ಅವರು ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ, ಕೇಂದ್ರ ಸಚಿವರಾದ ನಿರ್ಮಲಾ ಸೀತಾರಾಮನ್, ನಿತಿನ್ ಗಡ್ಕರಿಯನ್ನು ಭೇಟಿ ಮಾಡಿದರು. ಆದರೆ ರಾಹುಲ್ ಗಾಂಧಿ ರಾಷ್ಟ್ರಮಟ್ಟದಲ್ಲಿ ಮತಗಳ್ಳತನ ಆರೋಪ ಮಾಡ್ತಿದ್ದಾರೆ, ಅವರ ಪಾರ್ಟಿ ಸಂಸದರೇ ಮತ ಕದೀತಿದ್ದಾರೆ ಅಂತ ಕೌಶಿಕ್ ಅಣಕವಾಡೋದನ್ನು ಮರೀಲಿಲ್ಲ. ಆದರೆ ಕಾಂಗ್ರೆಸ್ ಡೀಲ್ ಅನ್ನುತ್ತೆ. ಕ್ರಾಸ್ ವೋಟಿಂಗ್ ಕೌಶಿಕ್ ರೆಡ್ಡಿ ಹೇಳಿಕೆ ಭಾರೀ ಸಂಚಲನ ಮೂಡಿಸಿದಂತೂ ಹೌದು. ಇಂಡಿಯಾ ಕೂಟಕ್ಕೆ 315 ಸಂಸದರ ಬಲವಿತ್ತು. ಆದರೆ ಬಿದ್ದಿದ್ದು ಮಾತ್ರ 300 ಓಟು, 15 ಮತ ತಿರಸ್ಕೃತ. ಈ ಮತ ತಿರಸ್ಕೃತ ಕೂಡ ಬೇಕಂತಲೇ ಮಾಡಿದಾರೋ ಅನ್ನೋದು ಸಹಿತ ಆರೋಪ ಇದೆ. ಇಂಡಿಕೋಟ ನಾಯಕರು ಆತ್ಮಸಾಕ್ಷಿಗೆ ಅನುಗುಣ ಮತ ಚಲಾಯಿಸಿ ಎಂದಿದ್ದರು. ಹಾಗಾಗಿ ಸಂಸದರು ತಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಮ್ಮ ಅಭ್ಯರ್ಥಿಗೆ ಮತ ಹಾಕಿದ್ದಾರೆ ಅಂತ ಸಚಿವ ಕಿರಣ್ ರಿಜಿಜು ಲೇವಡಿ ಮಾಡಿದ್ದಾರೆ. ಗೆಳೆಯರೇ, ಈಗ ಹೇಳಿ, ವೋಟ್ ಚೋರಿ ಮಾಡಿದ್ದು ಯಾರು? ವೋಟ್ ಚೋರಿಗೆ ರಾಹುಲ್ ಗಾಂಧಿ ರಾಜ್ಯಕ್ಕೆ ಬಂದು ಬಾಂಬ್ ಹಾಕ್ತೀನಿ ಅಂತಿರಲ್ಲ, ಆದರೆ ಅವರ ಪಕ್ಷದ ರಾಜಣ್ಣ ರಿವರ್ಸ್ ಬಾಂಬ್ಗೆ ಸೈಲೆಂಟು. ಅದರ ನಂತರ ಏನಾಯಿತು ಎನ್ನೋದು ನಿಮಗೆ ಗೊತ್ತೇ ಇದೆ. ಈಗ ಮತ್ತೊಬ್ಬರ ಮತ ಎಣಿಕೆ ಅಕ್ರಮ ಆರೋಪ, ಸ್ಥಾನ ಕಳೆದುಕೊಳ್ತಿದ್ದಾರೆ. 2023 ಮಾಲೂರು ವಿಧಾನಸಭಾ ಕ್ಷೇತ್ರ ಚುನಾವಣೆ ಮರು ಎಣಿಕೆಗೆ ಹೈಕೋರ್ಟ್ ಆದೇಶಿಸಿದೆ. ಅದು 4 ವಾರದಲ್ಲಿ ಮರು ಎಣಿಕೆ ಮುಗಿಸುವಂತೆ ಕಂಡೀಷನ್ ಹಾಕಿದ್ದಷ್ಟೇ ಅಲ್ಲ, ಶಾಸಕ KY Nanjegowda ಆಯ್ಕೆ ಸಹಿತ ಅಸಿಂಧುಗೊಳಿಸಿದೆ. ಆದರೆ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಲು ಅವಕಾಶ ನೀಡಿದೆ. ಒಟ್ಟಿನಲ್ಲಿ ಮರು ಎಣಿಕೆ ಕೋರಿ ಕೋರ್ಟ್ ಮೊರೆ ಹೋಗಿದ್ದ ಬಿಜೆಪಿ ಅಭ್ಯರ್ಥಿ ಮಂಜುನಾಥ್ ಗೌಡ ಖುಷಿ. ಆದರೆ ನಂಜೇಗೌಡರು ಮರು ಎಣಿಕೆಗೆ ನಾವು ಸಿದ್ಧ ಇದ್ವಿ, ಆದರೆ ಕೋರ್ಟ್ ಸಿಂಧು ಮಾಡಿ ಆದೇಶ ಮಾಡಿದೆ, ಸಿಕ್ಕಾಪಟ್ಟೆ ಬೇಜಾರಲ್ಲಿದ್ದಾರೆ ಕಣ್ರಿ. ಜಿಲ್ಲಾ ಚುನಾವಣಾಧಿಕಾರಿ ಮತ ಎಣಿಕೆ ವಿಡಿಯೋ ಸಲ್ಲಿಸಿಲ್ಲ. ಹಾಗಾಗಿ ಜಿಲ್ಲಾ ಚುನಾವಣಾಧಿಕಾರಿ ವಿರುದ್ಧವೂ ಕ್ರಮಕ್ಕೆ ಹೈಕೋರ್ಟು ಸೂಚನೆ ನೀಡಿದೆ. ನಡೆದಿದ್ದೇನಪ್ಪ ಅಂದರೆ, 2023 ವಿಧಾನಸಭಾ ಚುನಾವಣೆ ಮತ ಎಣಿಕೆ ಕೋಲಾರ ಕಾಲೇಜಿರ್ತ ಸರ್ಕಾರಿ ಬಾಲಕರ ಕಾಲೇಜಿನಲ್ಲಿ ನಡೆದಿತ್ತು. ಮಾಲೂರು ಆರಂಭದಿಂದಲೂ ಗಮನ ಸೆಳೆದಿತ್ತು. ಕಾರಣ, ಮಾಲೂರಿನಲ್ಲಿ ತ್ರಿಕೋನ ಫೈಟ್ ಇತ್ತು. ಆರಂಭದಿಂದಲೂ ಕಾಂಗ್ರೆಸ್ ಅಭ್ಯರ್ಥಿ ನಂಜೇಗೌಡ ಹಾಗೂ ಬಿಜೆಪಿ ಅಭ್ಯರ್ಥಿ ಮಂಜುನಾಥ್ ಗೌಡ ನಡುವೆ ನೆಕ್ ನೆಕ್ ಫೈಟು ನಡೆದರೆ, ಮಧ್ಯದಲ್ಲಿ ಪಕ್ಷೇತರ ಅಭ್ಯರ್ಥಿ ಸ್ವಾಭಿಮಾನಿ ಜನತಾ ಪಕ್ಷದ ಅಭ್ಯರ್ಥಿ ಹೂಡಿ ವಿಜಯಕುಮಾರ್ ಮುನ್ನಡೆ ಸಾಧಿಸಿದರು.
ಎಲ್ಲಿವರೆಗೆ ಮುನ್ನಡೆ ಸಾಧಿಸಿದರು ಅಂದರೆ ಹೂಡಿ ವಿಜಯಕುಮಾರ್ ಗೆಲುವು ಬಹುತೇಕ ಖಚಿತ ಎನ್ನುವ ಮಟ್ಟಿಗೆ ವಾತಾವರಣ ನಿರ್ಮಾಣ ಆಗಿತ್ತು. ಕಾಂಗ್ರೆಸ್ ಪಕ್ಷದ ಕೆಲವು ರಾಜ್ಯ ಮುಖಂಡರು ಪಕ್ಷೇತರ ಅಭ್ಯರ್ಥಿಯ ಸಂಪರ್ಕ ಮಾಡುವ ಪ್ರಯತ್ನ ನಡೆಸಿದರು. ಕೊನೆ 3 ಸುತ್ತು ಬಾಕಿ, ಹೂಡಿ ವಿಜಯಕುಮಾರ್ ಹಿನ್ನಡೆ. ಮಂಜುನಾಥ್ ಗೌಡ ಹಾಗೂ ನಂಜೇಗೌಡ ನಡುವೆ ಮತ್ತೆ ನೆಕ್ಕು ನೆಕ್ ಫೈಟು. ಇನ್ನೊಂದು ಸುತ್ತು ಬಾಕಿ ಇರುವಾಗಲೇ ಮಂಜೇಗೌಡರ ಪರ ಕಾರ್ಯಕರ್ತರು ವಿಜಯೋತ್ಸವದ ಮೂಡಿಗೆ ಹೋಗಿದ್ದರು. ಮತ ಎಣಿಕೆ ಕೇಂದ್ರದಿಂದ ದೂರದಲ್ಲಿದ್ದ ಮಂಜುನಾಥ್ ಗೌಡರಿಗೆ ಕರೆ ಮಾಡಿ ನೀವೇ ಗೆಲ್ಲುವ ಚಾನ್ಸ್ ಉಂಟು ಬನ್ನಿ ಅಂತ ಕರೆದರು. ಆದರೆ ಅವರು ಬರುವ ಅಷ್ಟರಲ್ಲಿ ಇಲ್ಲಿಯ ಚುನಾವಣೆ ಫಲಿತಾಂಶ ಮಾತ್ರ ಉಲ್ಟಾ ಪಲ್ಟಾ. ಮತ ಎಣಿಕೆಯಲ್ಲಿ ಏನೋ ಗೋಲ್ಮಾಲ್ ನಡೆದಿದೆ ಎಂದು ಮಂಜುನಾಥ್ ಗೌಡ ಬೆಂಬಲಿಗರು ಅನುಮಾನ ವ್ಯಕ್ತಪಡಿಸಿದರೆ, ಮಂಜುನಾಥ್ ಗೌಡ ಮರು ಎಣಿಕೆಗೆ ಮನವಿಯನ್ನು ಮಾಡಿದರಾದರೂ ಅಧಿಕಾರಿಗಳು ಅವಕಾಶನೇ ಕೊಡಲಿಲ್ಲ. ಯಾಕೆ? ಕಾಂಗ್ರೆಸ್ ಆಡಳಿತ ರಾಜ್ಯದಲ್ಲಿತ್ತಲ್ವಾ? ಅದೇನೋ ಅಧಿಕಾರಿಗಳು ಲಾಟ್ರಿ ಎತ್ತದಂತೆ, ಅದರ ಮೂಲಕ 5 ಬೂತ್ ಆಯ್ಕೆ ಮಾಡೋದಂತೆ, ಅವುಗಳಲ್ಲೇನಾದರೂ ವ್ಯತ್ಯಾಸ ಬಂದರೆ ಮರು ಎಣಿಕೆ ಮಾಡ್ತಾರಂತೆ ಹೇಳಿ ಲಾಟ್ರಿ ಎತ್ತಿದರು. 5 ಬೂತ್ ಆಯ್ಕೆ ಮಾಡಿದರು. ಆ 5 ಬೂತಿನ ಮತ ಎಣಿಕೆ ಮಾಡಿದರು. ಆದರೆ ಅದರಲ್ಲಿ ಹೆಚ್ಚಿನ ಯಾವುದೇ ವ್ಯತ್ಯಾಸ ಕಾಣದಿದ್ದಕ್ಕೋಸ್ಕರ ಜಿಲ್ಲಾಧಿಕಾರಿ ಕಾಂಗ್ರೆಸ್ ಅಭ್ಯರ್ಥಿಯ ಗೆಲುವನ್ನು ಘೋಷಣೆ ಮಾಡಿದರು. ನಂತರ BJP ಅಭ್ಯರ್ಥಿ ಮಂಜುನಾಥ್ ಗೌಡ ಹೈಕೋರ್ಟ್ ಮೊರೆ ಹೋಗಿ ಮರು ಎಣಿಕೆಗೆ ಮನವಿ ಮಾಡಿದರು. ಅಭ್ಯರ್ಥಿಗಳು ಪಡೆದ ಮತ ಎಷ್ಟು ಅಂದರೆ ಕಾಂಗ್ರೆಸ್ನ KY Nanjegowda 50,955, BJP ಅಭ್ಯರ್ಥಿ ಮಂಜುನಾಥ್ ಗೌಡ 50,707, ಪಕ್ಷೇತರ ಹೂಡಿ ವಿಜಯಕುಮಾರ್ 49,362, JDS JE Ramegowda 17,627. ಗೆಲುವಿನ ಅಂತರ ಎಷ್ಟು ಅಂದರೆ ಜಸ್ಟ್ 248 ಮತ. ನ್ಯಾಯಾಲಯದಲ್ಲಿ 2 ವರ್ಷ ವಾದ ವಿವಾದ ನಂತರ ಮರು ಎಣಿಕೆಗೆ ಹೈಕೋರ್ಟ್ ಆದೇಶ ನೀಡಿದೆ. ಕೋಲಾರ ಜಿಲ್ಲಾ ಅಂದಿನ ಚುನಾವಣಾಧಿಕಾರಿ ವೆಂಕಟರಾಜುಗೆ ನಿರ್ದೇಶನ ನೀಡಿರುವ ಹೈಕೋರ್ಟ್ ಮಾಲೂರು ವಿಧಾನಸಭಾ ಕ್ಷೇತ್ರದ ಮತ ಎಣಿಕೆ ದೃಶ್ಯಾವಳಿ ಚಿತ್ರೀಕರಿಸಿ hard disk Messrs IKEA business installations private ಲಿಮಿಟೆಡ್ನಿಂದ ಪಡೆಯಲಾಗಿದೆಯೇ ಅಥವಾ ಇಲ್ಲವೇ ಎಂಬ ವಿವರಣೆ ನೀಡಿ ಪ್ರಮಾಣ ಪತ್ರ ಸಲ್ಲಿಸುವಂತೆ ಸೂಚಿಸಿದೆ. ಒಟ್ಟಾರೆಯಾಗಿ ಮಾಲೂರು ವಿಧಾನಸಭಾ ಕ್ಷೇತ್ರದ ಮರು ಎಣಿಕೆಗೆ ಆದೇಶ ಮಾಡಿರುವುದು ಮರು ಮತ ಎಣಿಕೆ ವೇಳೆ ಅದೃಷ್ಟ ಯಾರ ಪಾಲಾಗಲಿದೆ ಎಂಬುದು ಕುತೂಹಲಕ್ಕೆ ಕಾರಣ. ಅಷ್ಟಕ್ಕೂ ಸದ್ಯ ನಂಜೇಗೌಡ ಸುಪ್ರೀಂ ಕೋರ್ಟ್ ಮೆಟ್ಟಲೇರಿದರೆ ಏನಾಗಬಹುದು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಮಾಹಿತಿ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಬೇಡಿ. ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.